ಇದು ಸುಮಾರು ಮುನ್ನೂರು ವರ್ಷದ ಹಿಂದೆ ಕಟ್ಟಿದಂಥ ದೇವಸ್ಥಾನ. ಇತಿಹಾಸ ಇದೆ ಇದಕ್ಕೆ. ಇನ್ನೂರ ಎಪ್ಪತ್ತ ವರ್ಷದಿಂದ ಇದು ಸತತವಾಗಿ ನಡ್ಕೊಂಡ್ ಬರ್ತಿದೆ. ತುಂಬಾ ಒಳ್ಳೆಯ ಒಂದು ಸಂಸ್ಕಾರ ಉಳ್ಳಂತ ದೇವಸ್ಥಾನ ಇದು. ನಮ್ಮ ಆನೇಕಲ್ ತಾಲೂಕಲ್ಲಿ ತುಂಬಾ ಅದ್ಭುತವಾಗಿ ಮತ್ತೆ ತುಂಬಾ ಸುಂದರವಾಗಿ ನಡೆಯುವಂತ ಕಾರ್ಯಕ್ರಮ. ಇಲ್ಲಿ ತುಂಬಾ ಅದ್ಭುತವಾಗಿ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ. ಮತ್ತೆ ಆ ಕಾರ್ಯಕ್ರಮಗಳ ಜೊತೆಗೆ ಒಳ್ಳೆ ಸಂಸ್ಕೃತ ಸಾಂಸ್ ಸಂಸ್ಕೃತವಾದಂತ ಒಂದು ಕಾರ್ಯಕ್ರಮಗಳನ್ನ, ಭಜನೆ ಆಗ್ಬೋದು, ಕೋಲಾಟ ಆಗ್ಬೋದು, ಒಂದು ಒಳ್ಳೊಳ್ಳೆ ವಿಚಾರಗಳು ತಗೊಳ್ಳುವಂತ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ತುಂಬಾ ಇತಿಹಾಸ ಉಳ್ಳಂತ ದೇವಸ್ಥಾನಗಳಲ್ಲಿ ನಮ್ಮ ಆ ಯಾಕೋ ಸುತ್ತಮುತ್ತ ಇರುವಂತವ್ರಿಗೆ ಆ ದೇವಸ್ಥಾನಗಳ ಬಗ್ಗೆ ಒಂದು ಕಾಳಜಿ ಇರ್ಬೇಕು. ಯಾಕಂದ್ರೆ ಏನೇ ವಸ್ತುಗಳು ಏನೇ ಒಂದು ಇದಾದ್ರೂ ಅದನ್ನ ನಮ್ಮದು ಅನ್ನೋದು ಭಾವನೆ ಬರ್ಬೇಕು. ನಮ್ಮ ಹಿಂದೂ ಧರ್ಮದ ಒಂದು ಪ್ರಕಾರ ಈ ದೇವಸ್ಥಾನಗಳು ನಶಿಸಿ ಹೋಗುವಂತಹ ಟೈಮಲ್ಲಿ ಇವಾಗ ಅದನ್ನು ಬೇರೆ ಆ ಹೊಡೆದಾಕೋದು, ಟಾಯ್ಲೆಟ್ಗಳು ಹೊಡೆದಾಕೋದು, ಮತ್ತೆ ಇಲ್ಲಿರುವಂತಹ ವಸ್ತುಗಳನ್ನ ತೆಗೆದು ಹಾಕೋದು, ಹೊಡೆದಾಕೋದು, ಆಮೇಲೆ ಧ್ವಜಗಳನ್ನ ತೆಗೆದು ಹಾಕೋದು, ಇದೆಲ್ಲ ಕಾರ್ಯಕ್ರಮ ಇದೆಲ್ಲ ನಡೀತಾ ಇದೆ. ಅದನ್ನ ನಿಲ್ಸ್ಬೇಕು, ಎಲ್ರೂ ಒಕ್ಕಟ್ಟಾಗ್ಬೇಕು ನಾವು. ಯಾಕಂದ್ರೆ ನಮ್ಮ ಒಂದು ದೇವಸ್ಥಾನಗಳ, ಹಿಂದೂ ದೇವಸ್ಥಾನಗಳಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ನಾವೇ ನಿಲ್ಸುವಂತ ಒಂದು ಕೆಲಸ ನಮ್ಮ ಕೈಯಲ್ಲಿದೆ. ಎಲ್ರೂ ಒಗ್ಗಟ್ಟಿಂದ ಹೋರಾಡಿದ್ರೆ ನಿಜವಾಗ್ಲೂ ಇದು ಆಗತ್ತೆ ಅಂತ ನನ್ನ ಒಂದು ಭಾವನೆ. ಮತ್ತೆ ಇಲ್ಲಿ ಆಗುವಂತಹ ಕಾರ್ಯಕ್ರಮಗಳು ಇಲ್ಲಿ ನಾನು ಸುಮಾರು
ಆನೇಕಲ್ ಟೌನ್ನಲ್ಲಿ ಕಕ್ಕಮಲ್ಲೇಶ್ವರ ಬೆಟ್ಟ ಅಂತ ಇದು ಇದು ಸುಮಾರು ಒಂದು ಐನೂರ ಆರ್ನೂರು ವರ್ಷಗಳ ಹಿಂದಿನ ದೇವಸ್ಥಾನ. ಇಲ್ಲಿ ಉದ್ಭವ ಲಿಂಗ ಇದೆ. ಈ ತರ ಗೋಪುರ ಓಪನ್ ಆಗಿರೋದು ಇಡೀ ಬೆಂಗಳೂರು ಡಿಸ್ಟಿಕ್ ಅಲ್ಲೇ ಇಲ್ಲ. ಇದು ದೇವಸ್ಥಾನದ ಗೋಪುರ ಓಪನ್ ಇದೆ ಮೇಲೆ. ಆಮೇಲೆ ಇಲ್ಲಿ ಪೊರೆವು ಅಂತ ಮಾಡ್ತೀವಿ ನಾವು. ಪೊರೆವು ಅಂದ್ರೆ ಅನ್ನದಾನ. ಅದನ್ನ ಜನರು ಪೊರವು ಅಂತ ಮಾಡ್ಬಿಟ್ಟವ್ರೆ. ಈ ಪೊರವು ಪ್ರತಿ ವರ್ಷ ಧನುರ್ಮಾಸದ ಅಮಾವಾಸ್ಯೆಯಲ್ಲಿ ಮಾಡ್ತೀವಿ. ಇಲ್ಲಿ ಸಾವಿರಾರು ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ. ಕ್ಷೇತ್ರದ ಮಹಿಮೆನೂ ಅದೇ ರೀತಿ ಇದೆ. ಇಲ್ಲಿ ಮುದ್ದೆ ಕಾಳುಳ್ಳಿ ಸಾರು ಅನ್ನ ಮಾಡ್ತೀವಿ. ಈ ಕ್ಷೇತ್ರದ ಅದೇ ದೊಡ್ಡ ಮಹಿಮೆ, ಮುದ್ದೆ ಕಾಳುಳ್ಳಿ. ಆ, ಇದು ಪೊರೆವು ನಡೀತಾ ಇರೋದು ಇನ್ನೂರ ಹದಿನೇಳನೇ ವರ್ಷದ್ದು. ನಮ್ಮ ತಲೆ ತಲಾಂತರದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. Thank you.
ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ, ಚೆಲ್ಲಿದರು ಮಲ್ಲಿಗೆಯ ಬನಸುರೆ.
ಮೇಲೆ ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮೇಲೆ ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾಳ್ಯಾದ ಗರಿ
ಬೆಳೆಯೋ ಹೂವು ಎಲ್ಲ ದೇವ್ರ ತಲೆ ಸೇರಲ್ಲ. ಆ ತರ ನಿಮಗೆ ಆ ಹೂವು ಬೆಳೆದ್ರಂತ ದೇವಸ್ಥಾನದ ದೇವ್ರ ಹೂವು ನಿಮ್ಮ ಮುಡಿ ಸೇರಿದೆ. ನಿಮಗೆ ಭಗವಂತ ಎಲ್ರಿಗೂ ಶಕ್ತಿ ಕೊಡ್ಲಿ, ಮುತ್ತೈಸ್ತನ ಕೊಡ್ಲಿ, ಈ ಆಡುವಂತ ಅಜ್ಞಾನಿಗಳ ಜ್ಞಾನಿಗಳು ಮಾಡೋ ಶಕ್ತಿ ಕೊಡ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಬೆಟ್ಟದ ಮೇಲೆ ಇರುವ ಒಂದು ದೇವಾಲಯ ಭಾಳ ಚೆನ್ನಾಗಿದೆ. ಸರಿಸುಮಾರು ಪುರಾತನವಾದ ಒಂದು ದೇವಾಲಯ ಅಂತಲೇ ಹೇಳ್ಬೋದು. ಮುನ್ನೂರು ವರ್ಷಗಳ ಇತಿಹಾಸವುಳ್ಳ ಈ ಒಂದು ಕಾಡು ಕಕ್ಕಮಲೇಶ್ವರ ಸ್ವಾಮಿ ದೇವಾಲಯ ಭಾಳ ಚೆನ್ನಾಗಿದೆ. ನೀವು ಒಂದ್ಸಲಿ ಭೇಟಿ ಕೊಡಿ, ಸೊಗಸಾಗಿದೆ. ಇದು ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ ಈ ಒಂದು ಪೂಜಾ ಕಾರ್ಯಕ್ರಮ.
ಅಂದ ಅನಾಥನಾಥ ದೀನ ಬಂದು ರಾಧೆ ಗೋವಿಂದ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮೇಲೆ ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮೇಲೆ ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾಳ್ಯಾದ ಗರಿ.
ಕಳೆದ ಎರಡು ತಿಂಗಳ ಹಿಂದೆ ಈ ಒಂದು ದೇವಾಲಯದ ಒಳಗಡೆ ಒಬ್ಬರು ಸಂತರು ಬಂದಿದ್ರಂತೆ. ನಿಜವಾಗ್ಲೂ ಬಾಗಿಲು ಹಾಕಿದ್ರು, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ರು ಅಂತ ಹೇಳಿ ಒಂದು ಪ್ರಚಾರ ಇದೆ ಕೂಡ. ಇಲ್ಲಿ ಭಾಳ ಚೆನ್ನಾಗಿದೆ, ಸೊಗಸಾಗಿದೆ ಒಂದು ದೇವಾಲಯ. ನೀವು ಒಂದ್ಸಲಿ ಬಂದು ಖಂಡಿತ ಭೇಟಿ ಮಾಡಿ. ಒಳ್ಳೆ ಸತ್ಯ ಕೂಡ ಇದೆ. ಇದು ಪ್ರತಿ ಸೋಮವಾರ ಮಾತ್ರ ಓಪನ್ ಇರುತ್ತೆ ಅಂತಲೇ ಹೇಳ್ಬೋದು. ಮಿಕ್ಕಿದ್ದ ದಿವಸಗಳಲ್ಲಿ, ವಿಶೇಷ ದಿನಗಳಲ್ಲಿ, ಕಾರ್ತಿಕ ಮಾಸದಲ್ಲಿ ಆವಾಗೆಲ್ಲ ಸ್ವಲ್ಪ ಫ್ರೀ ಇರುತ್ತೆ. ಅದು ಬಿಟ್ಟರೆ ಇನ್ನು ಇನ್ನು ಡಿಸೆಂಬರ್ ತಿಂಗಳಲ್ಲಿ ಇದು ಓಪನ್ ಆಗುತ್ತೆ. ಚೆನ್ನಾಗಿರುತ್ತೆ ಒಂದು ದೇವಾಲಯ. ನಾನಂತೂ ನೋಡಿದ್ದೀನಿ, ನೀವು ನೋಡಬೇಕು ಅಂದರೆ ಖಂಡಿತ ಬನ್ನಿ ನಮ್ಮ ಆನೇಕಲ್ಲಿನಲ್ಲಿರುವ ಕಕ್ಕಮಲೇಶ್ವರ ಸ್ವಾಮಿ ದೇವಾಲಯಕ್ಕೆ. ಸೊಗಸಾಗಿದೆ. ಮತ್ತು ಆಚೆ ಕಡೆ ನೇಚರು ಕೂಡ ರೇ ಸೂಪರಾಗಿದೆ ನಿಜವಾಗ್ಲೂ.
ತಾರೆ ಬಿಂದಿಗೆಯ ತಾರೆ ಬಿಂದಿಗೆಯ ಅಹತಾರಕ್ಕ ಓಹ.
ಬೆಳೆಯೋ ಹೂವು ಎಲ್ಲ ದೇವ್ರ ತಲೆ ಸೇರಲ್ಲ. ಆ ತರ ನಿಮಗೆ ಆ ಹೂವು ಬೆಳೆದ್ರಂತ ದೇವಸ್ಥಾನದ ದೇವ್ರ ಹೂವು ನಿಮ್ಮ ಮಡಿ ಸೇರಿದೆ. ನಿಮಗೆ ಭಗವಂತ ಎಲ್ರಿಗೂ ಶಕ್ತಿ ಕೊಡ್ಲಿ, ಮುತ್ತೈಸ್ತನ ಕೊಡ್ಲಿ, ಈ ಆಡುವಂತ ಅಜ್ಞಾನಿಗಳ ಜ್ಞಾನಿಗಳು ಮಾಡೋ ಶಕ್ತಿ ಕೊಡ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಗೋవిందుడు అందరి వాడే కై బృందావనమది అందరిది గోవింద.
ನೇತಣ್ಣಲ್ಲೇ ನೇತ್ರೆಡ್ಡಿ ಅಲ್ಲ, ನೀನೇ ಕಾಣಿಸ್ತೀಯ ಹೋಗ್ರು, ಕೈ ಬೇರೆ ಎತ್ತಿದ್ಯಾ? ಚೆನ್ನಾಗಿದೆ. ಕಳಿಸ್ತೀನಿ, ಇದ್ರೆ ಕಾಣಿಸಿದ್ರೆ ಕಳಿಸ್ತೀನಿ.